ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಬಂಧನ: ಶ್ರೀರಾಮ್ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಆರೋಪ. ರಾಜ್ಯದಲ್ಲಿ ಹಿಂದೂ ಕಾರ್ಯಕರ್ತರನ್ನೇ ಟಾರ್ಗೆಟ್ ಮಾಡಿ ಬಂಧನ ಮಾಡುವ ಕೆಲಸ ರಾಜ್ಯ ಸರ್ಕಾರದಿಂದ ನಡೆದಿದೆ ಎಂದು ಶ್ರೀರಾಮ್ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಆರೋಪ ಮಾಡಿದ್ದಾರೆ. ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ಮಾತನಾಡಿದ ಅವರು, ಮನೆಯಲ್ಲಿ ಇದ್ದವರನ್ನು ಕರೆದುಕೊಂಡು ಬಂದು ಬಂಧನ ಮಾಡಿ ಕಿರುಕುಳ ಕೊಡುತ್ತಾ ಇದ್ದಾರೆ ಎಂದು ಆರೋಪಿಸಿದರು. ಮಂಗಳೂರಿನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಹಿಂದೂಗಳಿಗೆ ಕಿರುಕುಳ ಕೊಡಲಾಗುತ್ತಿದೆ. ಅಮಾಯಕ ಹಿಂದೂಗಳನ್ನೇ ಗಡೀಪಾರು ಮಾಡಲಾಗಿದೆ. ರಾಜ್ಯ ಸರ್ಕಾರದ ನಡೆ ಖಂಡಿಸಿ ಇಂದು ಹಿಂದೂ ಪರ ಸಂಘಟನೆಗಳು ಬೃಹತ್ ಪ್ರತಿಭಟನೆ ಮಾಡಲಾಗಿದೆ ಎಂದು ತಿಳಿಸಿದರು.
ಕಾಂಗ್ರೆಸ್ಸು ಯಾರ್ಯಾರ ಮೇಲೆ ಕೇಸ್ ಹಾಕಬೇಕು, ರೌಡಿ ಶೀಟರ್ ಯಾರು, ಗೂಂಡಾ ಆ್ಯಕ್ಟ್ ಯಾರು, ಗಡಿಪಾರ್ ಯಾರು, ಇದನ್ನು ನಿರ್ಧಾರ ಮಾಡೋದೇ ಇವ್ರಿಗೆ ಕಾಂಗ್ರೆಸ್ನವರು. ಅವ್ರು ಕೂಡಿಸ್ಕೊಂಡೇ ಮಾಡ್ತಾರೆ ಇದನ್ನು. ಇದರೊಳಗೆ ಎರಡನೇ ಮಾತನೇ ಇಲ್ಲ. ಇನ್ನು ಕಮಿಷನರ್ ತಮಗೆ ಯಾರು ಬೇಕೋ ಅವ್ರು ಕಮಿಷನರ್ ನೇಮಿಸಿದ್ದಾರೆ. ಅವ್ರ ಮೇಲೆ ಒತ್ತಡ ಇದೆ. ಬಹಳ ಒಳ್ಳೆಯ ಕಮಿಷನರ್ ಇದ್ದಾರೆ ಅಲ್ಲಿ, ಮಂಗಳೂರಿನ ಕಮಿಷನರ್ ಅವರು ಅರುಣ್ ಅಂತ ಹೇಳಿ. ಆದರೆ ಇವತ್ತು ಅವರ ಮೇಲೆ ಒತ್ತಡ ಇದ್ದಿದ್ದರಿಂದ ಅವರು ಆ ರೀತಿಯ ವರ್ತನೆ ಮಾಡ್ತಾ ಇದ್ದಾರೆ ಅಂತನ್ನುವಂಥದ್ದು ಹೇಳ್ತಾ ಇದ್ದಾರೆ.